ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಕುದುರೆ ಹೋಯಿತೆ ನಾರಿ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ನಾವೆಲ್ಲ ಚಿಂತನ ಮಂಥನ ಮಾಡೋಣಂತ. ಕುದುರೆ ಹೋಯಿತೆ ನಾರಿ ಭಾವದ ಕುದುರೆ ಹೋಯಿತೆ ನಾರಿ, ಕುದುರೆ ಹೋಯಿತೆ ಚದುರಮಣಿಯೇ ಎನ್ನ ನಜರ ತಪ್ಪಿ ನಿಜ ನಿಲಯದೊಳಗಿನ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಸಾಧನೆ ಮಾಡುವಂಥ ಸಾಧಕರಲ್ಲಿ ಆಗಾಗ ಉಂಟಾಗಬಹುದಾದಂಥ ಒಂದು ಅತಂತ್ರ ಮನೋಭಾವನೆಯನ್ನು ಇಲ್ಲಿ ಶರೀಫ್ ಸಾಹೇಬರು ಹೇಳ್ಯಾರ. ಲೌಕಿಕವಾದಂಥ ಒಂದು ಜಡಭಾವವನ್ನು ನೀಗಿ ಆಧ್ಯಾತ್ಮಿಕತೆಯ ಒಂದು ರಸಸಾಗರದಲ್ಲಿ ಮುಳುಗಿ ತೇಲುವ ಆನಂದಿಸುವ ಸಾಧಕನು ಅತ್ಯಂತ ಸಂವೇದನಾಶೀಲಾಗಿರ್ತಾನೆ, ಭಾವುಕ ಜೀವಿ ಕೂಡ ಆಗಿರ್ತಾನೆ. ಲೌಕಿಕದ ಒಂದು ಸ್ವಾರ್ಥ ಲಾಲಸೆಗಳು ಅವನಿಗೆ ಇಷ್ಟ ಆಗೋದಿಲ್ಲ. ಆಧ್ಯಾತ್ಮಿಕತೆಯ ಒಂದು ಪ್ರಖರವಾದ ಬೆಳಕಿನ ಸಾಗರವನ್ನು ಅವನಿಂದ ಒಮ್ಮಿಂದೊಮ್ಮಿಗೆ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸಂದರ್ಭದೊಳಗೆ ಈ ಒಂದು ಸಂಧಿ ಕಾಲದೊಳಗೆ ಆ ಸಾಧಕ ಭಾವಶೂನ್ಯ ಆಗ್ತಾನೆ. ಇಂಥ ಪರಿಸ್ಥಿತಿಯೊಳಗೆ ಒಂದು ಶರೀಫ್ ಸಾಹೇಬರು ತಮ್ಮ ಹೃದಯದ ಮಧುರವಾದಂಥ ಒಂದು ನೋವನ್ನು ಈ ಒಂದು ಹಾಡಿನೊಳಗೆ ಹೇಳ್ಯಾರ. ಹೆಂಗಪ್ಪ ಅಂತಂದ್ರೆ, ಹುಡುಕಿ ಬಂದೆ ನಾ ಈ ಕ್ಷಣ ಮಿಡುಕಿನೊಂದೇ ಬಲು ಕಡಕಿಲಿಂದ ಎತ್ತಿಕೊಂಡು ಸಾಗುವ ಎಡಬಲಕ ಹುಡುಕಿದರೆ ಸಿಗದಲೇ ಅಂತ ಹೇಳ್ತಾರೆ. ಅಂದ್ರೆ ಭಾವ ಅಂತಕ್ಕಂಥದ್ದು ಹೇಳ್ತಾರವರು. ನನ್ನ ಭಾವದ ಕುದುರೆ ನನ್ನ ಕಣ್ ತಪ್ಪಿಸಿ ಹಾರಿ ಹೋಗೈತಿ. ಎಷ್ಟು ದಿವಸ ಅದರ ಮ್ಯಾಲ ಸವಾರಿ ಮಾಡ್ಕೊತ ನಾನು ಆನಂದ ಪರವಶ ಆಗಿದ್ದೆ. ಈಗ ಅದು ತಪ್ಪಿಸ್ಕೊಂಡ ಹೋಗಿಬಿಟ್ಟೈತಿ. ಹೇ ಬುದ್ಧಿವಂತಳಾದ ನಾರಿಮಣಿಯೇ, ನೀನು ನನ್ನ ಸಂಕಟವನ್ನು ಅರ್ಥ ಮಾಡ್ಕೊಳ್ಬಹುದೇನೋ ಅಂತೇಳಿ ಹೇಳ್ತಾರೆ. ಆ ಒಂದು ಭಾವದ ಕುದುರೆಯನ್ನು ನನ್ನೊಳಗೆ ನಾನು ಹುಡುಕಿ ಪರಿತಪಿಸಾಕತ್ತೇನೆ. ಎಷ್ಟು ದಿನ ಅದರ ಮೇಲಿನ ಸವಾರಿ ಅತ್ಯಂತ ಆನಂದದಾಯಕನೂ ಆಗಿತ್ತು, ಸಂಭ್ರಮದಿಂದಲೂ ಕೂಡಿತ್ತು. ಆದ್ರೆ ಈಗ ನಾನು ನನ್ನ ಅಂತರಂಗದೊಳಗೆ ನಾನು ಭಾವವನ್ನು ಹುಡುಕಾಕತ್ತೀನಿ, ಎಡಬಲದೊಳಗೂ ಹುಡುಕಿ ತಡ್ಕಾಕತ್ತೀನಿ. ಅಂದ್ರೆ ನನ್ನ ಈ ಇಡಾಪಿಂಗಳ ನಾಡಿಗಳಲ್ಲಿ ಆ ಭಾವದ ಕುದುರೆ ಸಿಕ್ಕಬಹುದೆಂದು ಹುಡುಕಾಕತ್ತೇನಿ, ಆದರೂ ಅದು ಸಿಗವಲ್ದು ಅಂತೇಳಿ ಹೇಳ್ತಾರೆ. ಅಂದ್ರೆ ಸಾಧಕ ಆದಂಥವ ಒಂದು ಧ್ಯಾನಾವಸ್ಥೆಯೊಳಗೆ ಕುಳಿತಾಗ ಈ ಒಂದು ರೇಚಕ, ಪೂರಕ, ಕುಂಭಕ ಅಂತಕ್ಕಂಥ ಒಂದು ಸ್ಥಿತಿಯನ್ನು ಆತ ಆಚರಣೆ ಮಾಡುವಂಥ ಟೈಮ್ದೊಳಗೆ ಈ ಇಡಾಪಿಂಗಳ ನಾಡಿ ನಡಕ ಸುಷುಮ್ನ ನಾಡಿ ಅಂತೇಳಿ ಒಂದು ಬರ್ತೈತಿ. ಈ ಮೂರು ನಾಡಿಗಳನ್ನು ಕೇಂದ್ರೀಕೃತಗೊಳಿಸಿದಾಗ ಆ ಒಬ್ಬ ಸಾಧಕ ಅನಾಹತ ಚಕ್ರದೊಳಗೆ ಉಳಿದು ಆನಂದವನ್ನು ಸುಖವನ್ನು ಅನುಭವಿಸ್ತಾನಲ್ಲ, ಅಂಥ ಒಂದು ಸ್ಥಿತಿಯೊಳಗೆ ನನಗೆ ಭಾವ ಸಿಗದಂಗಾಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದೆ ಸಿಗದು ಶೀಘ್ರದಿ ಕೆಣಕಲು ಆಶಾ ಆಗ್ರದಿ ಶಿಶುನಾಳಧೀಶನ ದಯವು ಸುರಿದ ತುಸು ದಿನದೊಳು ಬಹು ರಸಿಕರ ಅಂತ ಹೇಳ್ತಾರೆ. ಹಾರಿ ಹೋಗಿರ್ತಕ್ಕಂಥ ನನ್ನ ಭಾವದ ಕುದುರೆ ಸದ್ಯಕ್ಕೆ ಸಿಗುವಂಗೆ ಕಾಣೋದಿಲ್ಲ. ಅದರ ಸವಾರಿಯಿಂದ ನನಗೆ ಉಂಟಾದಂಥ ಆನಂದವನ್ನು ನೆನೆಸಿಕೊಂಡ ಆಸೆಯಿಂದ ಒತ್ತಾಯಪೂರ್ವಕವಾಗಿ, ಅಂದ್ರೆ ಮನಸ್ಸಿಲ್ದ ಮನಸ್ಸಲ್ಲೇ ಸಿಡಿಮಿಡಿಗೊಳ್ಳುತ್ತಾ ಹುಡುಕಾಡಿದ್ರೆ ಅದು ಸಿಗುವಂಥದ್ದೂ ಅಲ್ಲ. ಆ ದಯಾಸಾಗರನಾಗಿರ್ತಕ್ಕಂಥ ಪರಮಾತ್ಮನ ಕರುಣೆಯಿಂದ ಮತ್ತು ಅವನ ದಿವ್ಯ ರಸವನ್ನು ಅನುಭವಿಸಿದ ರಸಿಕರ ನೆರವಿನಿಂದ ಆ ಭಾವದ ಕುದುರೆ ಸಿಕ್ಕರೂ ಸಿಕ್ಕಬಹುದು. ಅದನ್ನು ತಾಳ್ಮೆಯಿಂದ ಕಾಯೋದೊಂದೇ ಸಾಧಕನ ಕರ್ತವ್ಯ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಸಾಧನೆ ಮಾಡುವಂಥ ಸಾಧಕ ತನ್ನಷ್ಟಕ್ಕೆ ತಾನೇ ಸಾಧನೆ ಮಾಡೋದ್ರಿಂದ ಆತ ಪರಿಪೂರ್ಣತೆಯನ್ನು ಹೊಂದೋದಿಲ್ಲ. ಅದಕ್ಕಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳನ್ನು ಹುಡುಕಿ ಅವರಿಂದ ಅವರು ಅನುಭವಿಸಿದಂಥ ಒಂದು ರಸಾನುಭವವನ್ನು ಅವರಿಂದ ಕಲಿತು ತಿಳಿದು ಸಾಧನೆಯನ್ನು ಮಾಡಿದ್ದಾದ್ರೆ ಆ ಭಾವದ ಕುದುರೆ ಸಿಕ್ಕರೂ ಸಿಗಬಹುದು. ಆದ್ರೆ ತಾಳ್ಮೆಯಿಂದ ಅದು ಸಿಗುವವರೆಗೂ ಕಾಯುವುದನ ಸಾಧಕನ ಕರ್ತವ್ಯ ಅಂತೇಳಿ ಈ ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಕೂಕು ಎನ್ನುತ್ತಿದೆ ಬೆಳವ ಅಂತೇಳಿ ಹೇಳ್ತಾರೆ. ಕುಕ್ಕುಕ್ಕು ಎನ್ನುತ್ತದ ಬೆಳವ ಬಂದು ಹೊಕ್ಕಿತು ಭವವೆಂಬ ದುಃಖದ ಹಳುವ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಶರಣರ ಸಟಸ್ಥಲ ಮಾರ್ಗದಲ್ಲಿ ಸಂಸಾರ ಹೇಯ ಸ್ಥಳದಲ್ಲಿ ಬರ್ತೈತಿ.
ಆತ್ಮ ಕರ್ಮ ಕಾರಣದಿಂದ ದೇಹದೊಳಗೆ ಬಂಧಿತನಾಗಿ ಈ ಸಂಸಾರದ ಕೆಸರಿನಲ್ಲಿ ಸಿಕ್ಕ ಪಡಬಾರದ ಕಷ್ಟಪಟ್ಟು ದುಃಖಿತನಾಗಿ ತೊಳಲಿ ಬಳಲಿ ಬೆಂಡಾಗಿರ್ತಾನೆ. ಪೂರ್ವಜನ್ಮದ ಒಂದು ಪುಣ್ಯ ಸುಕೃತದಿಂದ ಸದ್ವಾಸನೆಯ ಫಲವಾಗಿ ತಾನು ದುಃಖದಲ್ಲಿ ಬಿದ್ದೇನಿ, ಇದರಿಂದ ಪಾರಾಗಬೇಕು ಅಂತಕ್ಕಂಥ ಒಂದು ಜ್ಞಾನೋದಯ ಅವನಿಗೆ ಉಂಟಾಕತಿ. ಆವಾಗ ಸಂಸಾರ ಬಂಧನದಿಂದ ಬಿಡಿಸಿಕೊಂಡ ಗುರುಕರುಣೆಯನ್ನು ಪಡೆಯೋದಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ಸೊಕ್ಕು ಎಂಬುವ ಗಾಳಿ ಮಳೆಗೆ ಸಿಕ್ಕು ಬರಿಪರಿ ತೊಳಲಿ ಬಳಲಿ ಅಕ್ಕರವೆಂಬುವ ಬಿಸಿಲಿನಿಂದ ಲೆಕ್ಕವಿಲ್ಲದೆ ತಾಪಗೊಂಡು ಅಂತ ಹೇಳ್ತಾರೆ. ಅಂದ್ರೆ ಸೊಕ್ಕು ಎಂಬುವ ಗಾಳಿ ಮಳೆಗೆ ಅಂದ್ರೆ ಸೊಕ್ಕು ಅಂದ್ರೆ ಅಹಂಕಾರ, ಗರ್ವ, ಅಹಂಭಾವ, ಇಂಥ ಒಂದು ಸ್ವಭಾವದಿಂದ ಗಾಳಿ ಮಳೆಗೆ ಸಿಕ್ಕೊಂಡ ಇದರೊಳಗೆ ಬಹುಕಾಲ ಪರಿಪರಿಯಾಗಿ ತೊಳಲಿ ಬೆಳಲಿ ಬೆಂಡಾಗೇನಿ. ಅಲ್ಲದ ಅಕ್ಕರವೆಂಬ ಬಿಸಿಲಿನಿಂದ ಅಂತ ಹೇಳ್ತಾರೆ. ಅಂದ್ರೆ ಅಕ್ಕರತೆ ಯಾವುದಪ್ಪ ಅಂತಂದ್ರೆ ಎಲ್ಲ ನನ್ನದ ಐತಿ ಅಂತಕ್ಕಂಥ ಒಂದು ಅಕ್ಕರೆ ಏನೈತಲ್ಲ, ಆ ಒಂದು ಅಕ್ಕರೆ ಅಂತಕ್ಕಂಥ ಬಿಸಿಲಿನೊಳಗೆ ಲೆಕ್ಕವಿಲ್ಲದ ನಾನು ತಾಪಗೊಂಡೇನಿ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಬೆಳವ ಅಂತಂದ್ರೆ ಪಾರಿವಾಳ ಜಾತಿಗೆ ಸೇರಿದಂಥ ಒಂದು ಪಕ್ಷಿ. ಇದು ಜೀವಾತ್ಮದ ಒಂದು ಸಂಕೇತ. ಅದು ಈ ದೇಹದೊಳಗೆ ಸಿಕ್ಕಿ ಬಿದ್ದಿರುವುದರಿಂದ ಅಹಂಕಾರ ಮಮಕಾರಗಳಂತಕ್ಕಂಥ ಗಾಳಿ ಮಳೆಯಿಂದ ಬಳಲಾಕತ್ತತಿ. ಇನ್ನು ತನ್ನವರು ಅಂತಕ್ಕಂಥ ಒಂದು ಅಕ್ಕರೆ ಏನದ ಅಲ್ಲ, ಆ ಅಕ್ಕರೆ ಬಿಸಿಲಿನಿಂದ ಸಹ ತಾಪದಿಂದ ನೊಂದುಕೊಳ್ಳಾಕತ್ತೈತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮೋಹವೆಂಬ ಬಲೆಗೆ ಸಿಲುಕಿ ಕೆಟ್ಟ ಸ್ನೇಹವೆಂಬುವ ಕಂಟಕ ತಾಕಿ ದಾಹವೆಂಬುವ ವಿಷಯದಿಂದ ತಾ ಹಗಲು ರಾತ್ರಿ ತಿರುಗಿ ದೇಹ ಕಳವಳಗೊಂಡು ಸತಿ ಸುತ ರಾಹುವಿನ ಬಾಯೊಳಗೆ ಬಿದ್ದು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ನುಡಿಯೊಳಗೆ ಸಂಸಾರ ಅಂತಕ್ಕಂಥ ಮೋಹ ಬಂಧನಕ್ಕೆ ಒಳಪಟ್ಟ ಈ ಒಂದು ಬಿಡಿಸಿಕೊಳ್ಳಲಾಗದಂಥ ಬಲೆಯೊಳಗೆ ಸಿಕ್ಕ ಆ ಜೀವಾತ್ಮ ಒದ್ದಾಡಕತ್ತೈತಿ. ಅದರ ಜೊತೆಗೆ ಕೆಟ್ಟರ ಸಂಘ ಅಂತಂದ್ರೆ ದುಷ್ಟರ ಸಂಘ ಅಂತಕ್ಕಂಥ ಕಂಟಕಪ್ರಾಯವಾದಂಥ ಒಂದು ಸ್ನೇಹವನ್ನು ಮಾಡಿ ವಿಷಯದಾಹದಿಂದ ತಾಪಗೊಂಡ ಅದನ್ನು ಈಡೇರಿಸ್ಕೊಳ್ಳಾಕ ಸತಿಸುತರು ಅಂತಕ್ಕಂಥ ಒಂದು ರಾಹುವಿನ ಬಾಯಿಯಲ್ಲಿ ಬಿದ್ದ ಒದ್ದಾಡಕತ್ತತಿ ಈ ಜೀವಾತ್ಮ ಅಂತ ಹೇಳ್ತಾರೆ. ವಿಷಯದಾಹ ಅಂತಂದ್ರೆ ಈ ಒಂದು ಸಂಸಾರದೊಳಗೆ ಹೊಣ್ಣು ಹೆಣ್ಣು ಮಣ್ಣು ಅಂತಕ್ಕಂಥ ಈ ಮೂರನ್ನು ಎಷ್ಟು ಉಪಭೋಗಿಸಿದ್ರೂ ತೃಪ್ತಿ ಅನ್ನುವಂಥದ್ದು ಸಿಗವಲ್ದು. ಆ ಒಂದು ತೃಪ್ತಿಯನ್ನು ಪಡೆದುಕೊಳ್ಳುವ ಸಲುವಾಗಿ ಆ ವಿಷಯಾಸಕ್ತದೊಳಗನ ಒದ್ದಾಡಿ ಒದ್ದಾಡಿ ಅದನ್ನು ಈಡೇರಿಸ್ಕೊಳ್ಳೋ ಸಲುವಾಗಿನ ಪ್ರಯತ್ನ ಮಾಡುವಂಥ ಒಂದು ಗದ್ದಲದೊಳಗೆ ಆ ಒಂದು ಜೀವಾತ್ಮ ರಾಹು ಅಂದ್ರೆ ಈ ರಾಹು ಕೇತು ಅಂತ ಏನು ನಾವು ಹೇಳ್ತೀವಿ ನವಗ್ರಹಗಳೊಳಗೆ, ಹಂಗೆ ಆ ಒಂದು ಕೆಟ್ಟ ಫಲದೊಳಗೆ ಬಿದ್ದು ಒದ್ದಾಡಕತ್ತತಿ ಜೀವಾತ್ಮ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಆಸೆ ಎಂಬುವ ಬೇಡನಿಂದ ಬಹು ದೇಶ ದೇಶಗಳನ್ನು ತಿರುಗುವುದರಿಂದ ಕ್ಲೇಶಸಾಗರದಲ್ಲಿ ಮುಳುಗಿ ಈಶ ಶಿಶುನಾಳ ದೇಶನ ಚರಣವ ಏಸು ಜನ್ಮದಿ ಕಾಣದಾಗಿ ತಾಸಿ ತಾಸಿಗೆ ಕೊರಗಿ ಸೊರಗಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಜೀವಾತ್ಮ ಅಂತಕ್ಕಂಥ ಪಾರಿವಾಳ ಅತ್ಯಂತ ಸೂಕ್ಷ್ಮವಾಗಿ ಐತಿ. ಆಸೆ ಎಂಬ ಬೇಟೆಗಾರನಿಂದ ಘಾಸಿಯಾಗುತ್ತಾ ಜನ್ಮ ಜನ್ಮಾಂತರಗಳಲ್ಲಿ ದೇಶ ದೇಶಗಳನ್ನು ತಿರುಗುತ್ತಾ ಕಷ್ಟ ಸಾಗರದಲ್ಲಿ ಮುಳುಗಿ ಪರಮಾತ್ಮನ ಒಂದು ನಿಜ ಸ್ವರೂಪವನ್ನು ಕಾಣದೆ ಕೊರಗಿ ಕೊರಗಿ ಸಾಯಕತ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಆಸೆ ಅಂತಕ್ಕಂಥ ಬೇಡಗಾರ ಅಂತಂದ್ರೆ ಆ ಬೇಟೆಯನ್ನು ಆಡಕ್ಕೆ ಹೋದ ಆ ಅಡವಿಯಲ್ಲಿ ಕಾಡಿನಲ್ಲಿ ಹೋದಂಥ ಬೇಟೆಗಾರ ಸಾಕಷ್ಟು ದೂರ ದೂರ ಪ್ರಯಾಣವನ್ನು ಮಾಡಿ ಸಂಚಾರ ಮಾಡಿ ತನಗೆ ಬೇಟೆ ಸಿಗುವರೆಗೂ ಗುಡ್ಡಗಾಡುಗಳನ್ನು ತಿರುಗಿ ತಿರುಗಿ ಸಾಕಷ್ಟು ತ್ರಾಸು ಮಾಡಿಕೊಂಡು ಅದ ಒಂದು ಚಿಂತೆ ಒಳಗನ ಮುಳುಗಿ ಇರೋದ್ರಿಂದ ಏನಾಗಕತ್ತೈತಿ ಅಂದ್ರೆ ಈ ಜೀವಾತ್ಮ ಪುನರಪಿ ಮರಣಂ ಪುನರಪಿ ಜನನಂ ಅಂತೇಳಿ ಜನ್ಮ ಜನ್ಮಾಂತರದೊಳಗೆ ಈ ದೇಶ ದೇಶಾಂತರಗಳಲ್ಲಿ ತಿರುಗುವುದಾಗೈತಲ್ಲ ಹೊರತಾಗಿ ಆ ಒಂದು ವಿಷಯಾಸಕ್ತವಾಗಿರ್ತಕ್ಕಂಥ ಆಸೆಯನ್ನು ಬಿಟ್ಟ ತನ್ನ ನಿಜ ಸ್ವರೂಪವನ್ನು ಕಾಣೋದನ್ನು ಬಿಟ್ಟ ಈ ಒಂದು ಜೀವಾತ್ಮ ಈ ಒಂದು ಸಂಸಾರವನ್ನು ನೆಚ್ಚಿ ಕೆಟ್ಟ ಹಾಳಾಗಿ ಹೊಂತೈತಲ್ಲ, ಅದನ್ನು ಬಿಟ್ಟಕಾರ ಸ್ವಲ್ಪ ಈ ಒಂದು ಸಜ್ಜನರ ಸಂಘದೊಳಗಿದ್ದುಕೊಂಡ ಸದ್ಗುರುವಿನ ಕೃಪೆಯನ್ನು ಪಡ್ಕೊಂಡ ತನ್ನ ನಿಜ ಸ್ವರೂಪವನ್ನು ಕಾಣದನ ವಿನಾಕಾರಣ ಕೊರಗಿ ಸೊರಗಿ ಇದು ಸತ್ತೊಕ್ಕತಿ ಅಂತೇಳಿ ತಿಳ್ಕೊಂಡ ಸಂತ ಶಿಶುನಾಳ ಶರೀಫ್ ಸಾಹೇಬರು ಹೇಳ್ತಾರನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ಶಿವಯೋಗಿ ಮಹಾರಾಜ್ ಕಿ ಜೈ.